ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸ್ಬೇಕು ಅಂದ್ರೆ ನಾವು ಮನೆಯಲ್ಲಿ ದೀಪವನ್ನ ಹಚ್ಬೇಕು. ಆದ್ರೆ ನಾವು ಹಚ್ಚುವಂತ ದೀಪ ಯಾವ ರೀತಿ ಇರ್ಬೇಕು, ಯಾವ ದಿಕ್ಕಿನಲ್ಲಿ ಹಚ್ಬೇಕು, ಯಾವ ವಾರ ಹಚ್ಬೇಕು, ಹಾಗೇನೆ ಯಾವ ದೇವರಿಗೆ ಒಂದು ನಾವು ಪ್ರಾರ್ಥನೆಯನ್ನ ಮಾಡ್ಕೊಂಡು ದೀಪವನ್ನ ಹಚ್ತೀವಿ ಅನ್ನೋದು ಬಹಳನೇ ಮುಖ್ಯ ಆಗುತ್ತೆ. ನಾವು ಪ್ರತಿನಿತ್ಯವೂ ಕೂಡ ದೇವರ ಮನೆಯಲ್ಲಿ ದೀಪವನ್ನ ಹಚ್ತೀವಿ. ಕೆಲವೊಬ್ರು ಬೆಳ್ಳಿ ದೀಪನ ಹಚ್ಚಿರ್ತಾರೆ, ಕೆಲವೊಬ್ರು ಹಿತ್ತಾಳೆ ದೀಪನ ಹಚ್ಚಿರ್ತಾರೆ, ಇನ್ನು ಕೆಲವೊಬ್ರು ಮಣ್ಣಿನ ದೀಪನೂ ಕೂಡ ಹಚ್ಚಿರ್ತಾರೆ. ಆದ್ರೆ ಯಾವುದು ಕೂಡ ತಪ್ಪಲ್ಲ. ಅವರವರ ಅವಶ್ಯಕತೆಗೆ ತಕ್ಕಂತೆ ಬೆಳ್ಳಿ ದೀಪ ಆಗಿರ್ಬೋದು, ಹಿತ್ತಾಳೆ ದೀಪ ಆಗಿರ್ಬೋದು, ಮಣ್ಣಿನ ದೀಪ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬಾನೇ ಶ್ರೇಷ್ಠನೇ. ಅವರವರ ಅನುಕೂಲಕ್ಕೆ ತಕ್ಕಂತೆ ದೀಪವನ್ನ ಹಚ್ಚಬಹುದು. ಆದ್ರೆ ನಾವು ಹಲವಾರು ಕಷ್ಟಗಳ ನಿವಾರಣೆಗಾಗಿ ನಾವು ತುಪ್ಪದ ದೀಪ ಹಚ್ತೀವಿ, ಉಪ್ಪಿನ ದೀಪ ಹಚ್ತೀವಿ, ಬೆಲ್ಲದ ದೀಪ ಹಚ್ತೀವಿ, ನೆಲ್ಲಿಕಾಯಿ ದೀಪ, ಪ್ರತಿಯೊಂದು ದೀಪಕ್ಕೂ ಕೂಡ ಅದರದ್ದೇ ಆದಂತಹ ಪ್ರಾಮುಖ್ಯತೆ ಇದೆ. ಅದೇ ರೀತಿ ಹಚ್ಚುವಂತ ದೀಪ ಸಮಯ, ಹಾಗೇನೆ ಹಚ್ಚುವಂತ ಸಮಯ, ದಿಕ್ಕು ಪ್ರತಿಯೊಂದು ಕೂಡ ತುಂಬಾನೇ ಮುಖ್ಯ ಪಾತ್ರ ವಹಿಸುತ್ತೆ. ಹಾಗೇನೆ ಆಯಾ ಕಾಲಕ್ಕೆ ಯಾವ ದೀಪವನ್ನ ಹಚ್ಚಿದ್ರೆ ದೇವರನ್ನ ತುಂಬಾ ಬೇಗನೆ ಒಲಿಸ್ಕೊಳ್ಬೋದು ಅಂತಾನೂ ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಶಕ್ತಿ ದೇವತೆಗಳನ್ನ ನಾವು ಪೂಜಿಸ್ತೀವಿ. ಹಾಗೇನೆ ಆಷಾಢ ಮಾಸದಲ್ಲಿ ಸೋಮವಾರ ಸೋಮೇಶ್ವರ ವ್ರತನೂ ಕೂಡ ಮಾಡ್ತಿರ್ತೀವಲ್ವಾ, ಅಂತವ್ರು ಶಕ್ತಿ ದೇವಸ್ಥಾನಗಳಿಗೆ ವಿಶೇಷವಾಗಿ ನಿಂಬೆ ಹಣ್ಣಿನ ದೀಪವನ್ನ ಹಚ್ಚುವಂತದ್ದು ತುಂಬಾನೇ ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ. ಹಾಗೇನೆ ಅದೇ ರೀತಿ ಮನೆಯಲ್ಲಿ ತುಪ್ಪದ ದೀಪವನ್ನ ಹಚ್ಚುವಂಥದ್ದು, ತುಪ್ಪದ ಆರತಿಯನ್ನ ಮಾಡುವಂಥದ್ದು ಅಷ್ಟೇ ಫಲಗಳನ್ನು ಕೂಡ ನಮ್ಗೆ ತಂದು ಕೊಡುತ್ತೆ. ಜೀವನದಲ್ಲಿ ಎಂಥದ್ದೇ ಕಷ್ಟ ಇರ್ಲಿ, ಆ ಎಲ್ಲಾ ಕಷ್ಟಗಳನ್ನು ನಾವು ಮಾಡುವಂತ ಪೂಜೆಯ ಪುನಸ್ಕಾರ ಹಾಗೇನೆ ದೀಪವನ್ನ ಹಚ್ಚೋದ್ರಿಂದ ಅತಿ ಬೇಗನೆ ಕಡಿಮೆ ಮಾಡ್ಕೋಬಹುದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಆಷಾಢ ಮಾಸ ಅಂತಂದ್ರೇನೆ ಶಕ್ತಿ ದೇವಸ್ಥಾನಗಳಲ್ಲಿ ಪ್ರತಿ ಒಂದು ದೇವಸ್ಥಾನಗಳಲ್ಲಿ ಕೂಡ ನಿಂಬೆ ಹಣ್ಣಿನ ದೀಪವನ್ನ ಹಚ್ಚುವಂತದ್ದು ಈ ಸಮಯದಲ್ಲಿ ವಾಡಿಕೆ ಇದೆ. ಪ್ರತಿಯೊಬ್ರು ಕೂಡ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಈ ಒಂದು ಮಾಸದಲ್ಲಿ ನಿಂಬೆ ಹಣ್ಣಿನ ದೀಪವನ್ನ ಹಚ್ತಿರ್ತಾರೆ. ಯಾಕಂದ್ರೆ ಸಮಸ್ಯೆಗಳ ನಿವಾರಣೆಗಾಗಿ ಶಕ್ತಿ ದೇವಸ್ಥಾನಗಳಲ್ಲಿ ನಿಂಬೆ ಹಣ್ಣನ್ನ ನಿಂಬೆ ಹಣ್ಣಿನ ದೀಪವನ್ನ ಹಚ್ಚುವಂತದ್ದು ವಾಡಿಕೆ. ಅದೇ ರೀತಿ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರ್ಬೇಕು ಅಂತಂದ್ರೆ ಬೆಲ್ಲದ ದೀಪಾರಾಧನೆಯನ್ನು ಕೂಡ ಹಚ್ಬೇಕಾಗುತ್ತೆ. ಇದನ್ನ ಮನೆಯಲ್ಲೇ ಹಚ್ಬೇಕು ಅಥವಾ ದೇವಸ್ಥಾನದಲ್ಲೇ ಹಚ್ಬೇಕು ಅಂತ ಏನೂ ಇಲ್ಲ. ನೀವು ಮನೆಯಲ್ಲಾದ್ರೂ ಕೂಡ ಹಚ್ಬೋದು, ದೇವಸ್ಥಾನದಲ್ಲಿ ಕೂಡ ಹಚ್ಬೋದು. ಅದರಲ್ಲೂ ಕೂಡ ವಿಶೇಷವಾಗಿ ಶಕ್ತಿ ದೇವಸ್ಥಾನಗಳಿಗೆ ಯಾರ ಶಕ್ತಿ ದೇವಸ್ಥಾನಗಳಲ್ಲಿ ನೀವು ಯಾರೆಲ್ಲ ನಿಂಬೆ ಹಣ್ಣಿನ ದೀಪಾರಾಧನೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಅಂತವ್ರು ನೀವು ಬೆಲ್ಲದ ದೀಪಾರಾಧನೆಯನ್ನು ಕೂಡ ನೀವು ಮಾಡ್ಬೋದು. ಯಾಕಂದ್ರೆ ಗರ್ಭಿಣಿಯರು ನಿಂಬೆಹಣ್ಣಿನ ದೀಪವನ್ನ ಹಚ್ಬಾರ್ದು ಅಂತ ಹೇಳ್ತಿರ್ತಾರಲ್ವಾ, ಅಂತವ್ರು ಪಾಪ ಹಚ್ಚೋದಿಕ್ಕೆ ತುಂಬಾನೇ ಅವ್ರಿಗೆ ಇಷ್ಟ ಇರುತ್ತೆ. ಅಂದ್ರೆ ಗರ್ಭಿಣಿ ಆದ್ರಿಂದ ಅವರು ಹಚ್ಚೋದಿಕ್ಕೆ ಆಗಲ್ಲ. ಅಂತವ್ರು ನೀವು ಈ ಒಂದು ಆಷಾಢ ಮಾಸದಲ್ಲಿ ಬೆಲ್ಲದ ದೀಪವನ್ನ ಹಚ್ಚುವಂಥದ್ದು ಬಹಳನೇ ಮುಖ್ಯ. ಇನ್ನು ಕೆಲವೊಬ್ರಿಗೆ ಶಕ್ತಿ ದೇವಸ್ಥಾನಗಳು ಮನೆಯ ಅಕ್ಕಪಕ್ಕದಲ್ಲಿ ಇರೋದಿಲ್ಲ. ಅಂತವ್ರು ಏನ್ ಮಾಡೋದು, ನಾವು ಈ ಒಂದು ಆಷಾಢ ಮಾಸದಲ್ಲಿ ದೀಪವನ್ನ ಹಚ್ಬೇಕಲ್ಲ, ನಾವು ಕೂಡ ನಮ್ ಕಷ್ಟಗಳನ್ನ ಆದಷ್ಟು ಬೇಗನೆ ಕಡಿಮೆ ಮಾಡ್ಕೋಬೇಕು ಅಂತ ಅವ್ರ ಮನ್ಸಲ್ಲಿ ಇರುತ್ತಲ್ವಾ, ಅದಕ್ಕೆ ಬರೋದಿಲ್ಲ ಅಂತ ನಾನ್ ನಿಮ್ಗೆ ಹೇಳಿದ್ದೀನಿ. ಆದ್ರಿಂದ ಬೆಲ್ಲದ ದೀಪಾರಾಧನೆಯನ್ನೇ ಆಷಾಢ ಮಾಸದಲ್ಲಿ ಶಕ್ತಿ ದೇವಸ್ಥಾನಗಳಲ್ಲಿ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಅದೇ ರೀತಿ ಮನೆಯಲ್ಲೂ ಕೂಡ ನಾವು ಈ ದೀಪವನ್ನ ಹಚ್ಚಬಹುದು. ಮನುಷ್ಯ ಅಂತ ಹುಟ್ಟಿದ್ಮೇಲೆ ಸಮಸ್ಯೆಗಳು ಒಬ್ರಲ್ಲ ಒಬ್ರಿಗೆ ಇದ್ದೇ ಇರುತ್ತೆ. ಚಿಕ್ಕ ಸಮಸ್ಯೆ ಆಗಿರ್ಬೋದು ಅಥವಾ ದೊಡ್ಡ ಸಮಸ್ಯೆ ಆಗಿರ್ಬೋದು. ಅದೇ ರೀತಿ ಸಮಸ್ಯೆ ಬಂದಾದ್ಮೇಲೆ ಅದಕ್ಕೆ ಪರಿಹಾರ ಅಂತಾನೂ ಕೂಡ ಇದ್ದೇ ಇರುತ್ತೆ. ಮನೆಯಲ್ಲಿ ಯಾವ ರೀತಿ ಸಮಸ್ಯೆಗಳು ಉದ್ಭವ ಆಗುತ್ತೋ ಅದೇ ರೀತಿ ಮನೆಯಲ್ಲಿರುವಂತ ವಸ್ತುಗಳನ್ನೇ ಬಳಸ್ಕೊಂಡು ನಾವು ಪ್ರತಿಯೊಂದು ಸಮಸ್ಯೆಗಳನ್ನ ನಿವಾರಣೆಯನ್ನ ಮಾಡ್ಕೋಬಹುದು. ಅಂದ್ರೆ ನಾವು ಅಡುಗೆ ಮನೆಯಲ್ಲಿರುವಂತ ವಸ್ತುಗಳನ್ನ ಬಳಸ್ಕೊಂಡು ಸಮಸ್ಯೆಗಳನ್ನ ಆದಷ್ಟು ಬೇಗನೆ ನಿವಾರಣೆಯನ್ನ ಮಾಡ್ಕೋಬಹುದು. ಅಡುಗೆ ಮನೆಯಲ್ಲಿ ಉಪ್ಪಿರುತ್ತೆ, ಸಾಸಿವೆ ಇರುತ್ತೆ, ಮೆಣಸು, ಅಕ್ಕಿ, ಬೆಲ್ಲ ಪ್ರತಿಯೊಂದನ್ನು ಕೂಡ ನಾವು ಇಟ್ಟಿರ್ತೀವಿ. ಆದ್ರೆ ಇದು ಅಡಿಗೆಗೆ ಮಾತ್ರ ಸೀಮಿತವಲ್ಲ. ಇದ್ರ ಬಗ್ಗೆ ನಾವು ತಿಳ್ಕೊಂಡಾಗ ಮಾತ್ರ ಸಮಸ್ಯೆಗಳ ಸರಮಾಲೆಯನ್ನ ಯಾವ ರೀತಿ ಅತಿ ಬೇಗನೆ ಒಡೆದೋಡ್ಸ್ಬೋದು ಅಂತನೂ ನಾವು ತಿಳ್ಕೊಬೋದು. ಯಾಕಂದ್ರೆ ಒಂದು ಚೂರು ಬೆಲ್ಲನ ಅಂದ್ರೆ ಒಂದು ತುಂಡು ಬೆಲ್ಲವನ್ನ ಒಂದು ಇಡಿಯಷ್ಟು ಅಕ್ಕಿ ಅಕ್ಕಿ ಜೊತೆ ನಾವು ಕಟ್ಟಿ ಇಟ್ರೆ ಆದಷ್ಟು ಬೇಗನೆ ಮನೆಯಲ್ಲಿರುವಂತ ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಶಕ್ತಿ ದೇವಸ್ಥಾನಗಳಿಗೆ ನಾವು ಮಡ್ಲಕ್ಕಿಯನ್ನ ಕೊಡ್ಬೇಕಾದ್ರೆ ಅಕ್ಕಿ ಜೊತೆಗೆ ಬೆಲ್ಲವನ್ನ, ಕೊಬ್ಬರಿಯನ್ನು ಕೂಡ ಸೇರಿಸಿ ಕೊಡ್ತೀವಿ. ಯಾಕೇಳಿ ನಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ದವಸ ಧಾನ್ಯಕ್ಕೆ ಕೊರತೆ ಅನ್ನೋದು ಬರಬಾರ್ದು, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಪ್ರತಿಯೊಂದು ಸಿಗ್ಲಿ, ಆ ದೇವಿಯ ಕೃಪೆ ನಮ್ಮ ಮೇಲೆ ಇರ್ಲಿ ಅಂತ ನಾವು ಅಕ್ಕಿ ಮತ್ತು ಬೆಲ್ಲ ಎರಡನ್ನೂ ಕೂಡ ಕೊಡ್ತೀವಿ. ಅದೇ ರೀತಿ ನಾವು ಗಣೇಶನಿಗೆ ಮುಡಿಪನ್ನ ಕಟ್ಬೇಕಾದ್ರೆ ಅಕ್ಕಿ ಮತ್ತೆ ಬೆಲ್ಲವನ್ನ ಸೇರಿಸಿ ಇಡ್ತೀವಿ. ಹಾಗೇನೆ ಹಸುವಿಗೂ ಕೂಡ ಬೆಲ್ಲವನ್ನ ತಿನ್ನೋದಿಕ್ಕೆ ಕೊಡ್ತೀವಿ. ಸಿಹಿ ನೈವೇದ್ಯವನ್ನ ಮಾಡ್ಬೇಕಾದ್ರೂ ಕೂಡ ಬೆಲ್ಲವನ್ನ ಉಪಯೋಗಿಸ್ತೀವಿ. ಇವುಗಳೆಲ್ಲದಕ್ಕೂ ಕೂಡ ನಾವು ಬೆಲ್ಲವನ್ನ ಬಳಸ್ತೀವಿ. ಇಷ್ಟೆಲ್ಲಾ ಬೆಲ್ಲದಿಂದ ನಾವು ಉಪಯೋಗ ಇದೆ ಅಂದ್ರೆ ಬೆಲ್ಲದಿಂದ ನಾವು ದೀಪವನ್ನ ಹಚ್ಚಿದಾಗ ನಮ್ಗೆ ತುಂಬಾನೇ ಪ್ರಯೋಜನ ಸಿಗಲ್ವಾ? ಅದೇ ರೀತಿ ನಾನು ಹೇಳ್ತಿರೋದು, ಮನೆಯಲ್ಲಿ ಬೆಲ್ಲದಿಂದ ದೀಪವನ್ನ ಹಚ್ಚೋದ್ರಿಂದ ಪ್ರತಿಯೊಂದು ಸಮಸ್ಯೆಗಳು ಯಾವುದೇ ಇರ್ಲಿ, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅಥವಾ ಜೀವನದಲ್ಲಿ ನೆಮ್ಮದಿನೇ ಇಲ್ಲ ಅನ್ನೋರು, ಸತಿಪತಿ ಕಲಹ ಆಗಿರ್ಬೋದು, ಅಥವಾ ಮಕ್ಳುಗಳು ಹೇಳಿದ ಮಾತೆ ಕೇಳ್ತಿಲ್ಲ ಅನ್ನೋರು, ಎಷ್ಟೇ ದುಡಿದ್ರು ಕೂಡ ಒಂದೇ ಒಂದ್ ರೂಪಾಯಿ ಕೂಡ ಮನೇಲಿ ನಿಲ್ತಾನೆ ಇಲ್ಲ, ಮನೇಲಿ ಒಂದೇ ಒಂದು ಕೂಡ ಶುಭ ಕಾರ್ಯಗಳು ಆಗ್ತಿಲ್ಲ, ಎಲ್ಲಾ ಕೆಲ್ಸ ಕಾರ್ಯಗಳಲ್ಲೂ ಅಡೆತಡೆ ಆಗ್ತಾ ಇದೆ ಅನ್ನೋರು ಈ ಬೆಲ್ಲದ ದೀಪಾರಾಧನೆಯನ್ನ ಹಚ್ಚಿ ನೋಡಿ, ನಿಮ್ಗೇನೆ ಗೊತ್ತಾಗುತ್ತೆ. ಎಷ್ಟು ವಾರ ಹಚ್ಚೋದು ಅನ್ನೋದು ಕೂಡ ಬಹಳನೇ ಮುಖ್ಯವಾಗುತ್ತೆ. ಮೊದಲನೇದಾಗಿ ಬೆಲ್ಲದ ದೀಪವನ್ನ ನಾವು ಯಾವ ರೀತಿ ಹಚ್ಬೇಕು ಅಂತ ತಿಳ್ಕೊಳ್ಳೋಣ. ಯಾಕಂದ್ರೆ ಪ್ರತಿ ಒಂದು ದೀಪವನ್ನ ಹಚ್ಚೋದಿಕ್ಕೂ ಅದ್ರದ್ದೇ ಆದಂತ ಪ್ರಾಮುಖ್ಯತೆ ಇದೆ. ನಾನು ಹಲವಾರು ವಿಡಿಯೋಗಳಲ್ಲಿ ಈ ಬೆಲ್ಲವನ್ನ, ಬೆಲ್ಲದ ದೀಪವನ್ನ ಯಾವ ರೀತಿ ಹಚ್ಚಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಆದ್ರೂ ಮತ್ತೊಮ್ಮೆ ನಿಮ್ಗೋಸ್ಕರ ಹೇಳ್ತಿದ್ದೀನಿ, ಬೆಲ್ಲದ ದೀಪ ಹಚ್ಬೇಕಾದ್ರೆ ನೀವು ಆದಷ್ಟು ಬ್ರಾಹ್ಮೀ ಮುಹೂರ್ತ ಮತ್ತೆ ಗೋಧೂಳಿ ಸಮಯದಲ್ಲಿ ಹಚ್ಚಿ, ಹಾಗೆ ಈ ದೀಪವನ್ನ ದೇವ್ರ ಮನೆಯಲ್ಲೂ ಕೂಡ ಹಚ್ಬೋದು, ಹಾಗೆ ದೇವಸ್ಥಾನಗಳಲ್ಲೂ ಹಚ್ಬೋದು. ದೇವಸ್ಥಾನ ಅಂತ ಬಂದ್ರೆ ಶಿವನ ದೇವಸ್ಥಾನಗಳಲ್ಲಿ ಹಚ್ಬೋದು, ಶಕ್ತಿ ದೇವಸ್ಥಾನಗಳಲ್ಲಿ ಹಚ್ಬೋದು. ನೀವು ಈ ರೀತಿಯಾಗಿ ಎತ್ತ ಬನ್ನಿ. ಅದ್ರಲ್ಲೂ ಆಷಾಢ ಮಾಸದಲ್ಲಿ ಸೋಮವಾರ ಸೋಮೇಶ್ವರ ವ್ರತ ಇರೋದ್ರಿಂದ ಶಿವನ ದೇವಸ್ಥಾನಗಳಲ್ಲಿ ಹಚ್ಚುವಂಥದ್ದು ತುಂಬಾನೇ ಒಳ್ಳೇದಾಗುತ್ತೆ. ಹಾಗೇನೆ ಮನೆಯಲ್ಲೂ ಕೂಡ ಈ ದೀಪವನ್ನ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದು. ಈ ದೀಪವನ್ನ ನೀವು ಮನೆಯಲ್ಲಿ ಹತ್ತಿನಂದ್ರೆ ಒಂದು ಹಿತ್ತಾಳೆ ತಟ್ಟೆ ಅಥವಾ ತಾಮ್ರದ ತಟ್ಟೆ, ಬೆಳ್ಳಿ ತಟ್ಟೆ ಯಾವ್ದಾದ್ರು ಸರಿ ತಗೊಳ್ಳಿ, ಅಥವಾ ಅಡಿಗೆ ಪಟ್ಟಿ ಎಲ್ಲಾದ್ರೂ ಸರಿ ಈ ದೀಪವನ್ನ ಹಚ್ಚಬಹುದು. ಅದ್ರ ಮೇಲೆ ನೀವು ಐದು ಹಿಡಿಯಷ್ಟು ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಎರಡು ಬೆಲ್ಲದ ಅಚ್ಚುಗಳನ್ನ ಇಡಿ. ಅದು ತುಂಬಾನೇ ಚೆನ್ನಾಗಿರ್ಬೇಕು, ಒಡೆದೋಗಿರ್ಬಾರ್ದು. ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡ್ಕೊಂಡು ಹೂಗಳನ್ನ ಜೋಡಿಸಿಟ್ಕೊಳ್ಳಿ. ಎರಡು ತುಪ್ಪದ ಬತ್ತಿಗಳನ್ನ ತುಪ್ಪದಲ್ಲಿ ನೆನೆಸಿ ಚೆನ್ನಾಗಿ ಈ ರೀತಿ ಬೆಲ್ಲದ ಮೇಲೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಹಾಕಿ ನೀವು ಈ ದೀಪವನ್ನ ಹಚ್ಚಬೇಕು. ಈ ದೀಪವನ್ನ ಹಚ್ಬೇಕಾದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬೇಕು ಅಥವಾ ಗೋಧೂಳಿ ಸಮಯದಲ್ಲೂ ಕೂಡ ಹಚ್ಚಬಹುದು. ಹಾಗೇನೆ ಏನಾದ್ರೂ ಸರಿ ನೈವೇದ್ಯವನ್ನ ಇಟ್ಟು ಈ ದೀಪವನ್ನ ಹಚ್ಚಬಹುದು. ನೀವು ದೇವಸ್ಥಾನಗಳಲ್ಲಿ ದೀಪವನ್ನ ಹಚ್ಚೋದಾದ್ರೆ ಅಡಿಕೆ ಪಟ್ಟಿ ತಗೊಂಡೋಗಿ ಹಚ್ಚಿ ತುಂಬಾನೇ ಒಳ್ಳೇದಾಗುತ್ತೆ. ಈ ಒಂದು ದೀಪವನ್ನ ವಿಶೇಷವಾಗಿ ಲಕ್ಷ್ಮಿ ಮುಂದೆ ಕೂಡ ಹಚ್ಚಬಹುದು, ಅಥವಾ ಶಿವಪಾರ್ವತಿ ಫೋಟೋ ಇದ್ರೆ ಅಲ್ಲೂ ಕೂಡ ನೀವು ಹಚ್ಚಬಹುದು, ಅಥವಾ ತುಳಸಿ ಕಟ್ಟೆ ಮುಂದೆನೂ ಕೂಡ ಈ ದೀಪವನ್ನ ಹಚ್ಚಬಹುದು, ಅಥವಾ ಶಕ್ತಿ ದೇವಸ್ಥಾನಗಳಲ್ಲಿಯೂ ಹಚ್ಚಬಹುದು, ಅಥವಾ ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಯಾವೆಲ್ಲ ದೇವಸ್ಥಾನಗಳಿದೆಯೋ ಅದ್ರಲ್ಲೂ ಕೂಡ ಬೆಲ್ಲದ ದೀಪಾರಾಧನೆಯನ್ನ ನೀವು ಮಾಡಬಹುದು ಸ್ನೇಹಿತರೆ. ಆದ್ರೆ ಎಷ್ಟು ವಾರಗಳು ನೀವು ಮಾಡ್ಬೇಕು ಅಂತಂದ್ರೆ
ಐದು ವಾರ, ಒಂಬತ್ತು ವಾರ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಇಪ್ಪತ್ತೊಂದು ವಾರ ನಿಮ್ಮ ಸಂಕಲ್ಪ ಏನಿದೆಯೋ ಅದು ತೀರವರ್ಗನೂ ಕೂಡ, ಅಂದ್ರೆ ಅದು ನೆರವೇರೋವರ್ಗನು ಕೂಡ ಈ ದೀಪವನ್ನ ಹಚ್ಚಿ ನೀವು ಐದು ವಾರಗಳು ಈ ದೀಪವನ್ನ ಹಚ್ಚಿದ್ರೆ ಸಾಕು. ನಿಮ್ಗೆ ನೀವೇನೇ ಅನ್ಕೊಂಡು ಸಂಕಲ್ಪವನ್ನ ಮಾಡ್ಕೊಂಡು ಈ ದೀಪವನ್ನ ಹಚ್ಚಿದ್ರು ಕೂಡ ಅದು ಅತಿ ಬೇಗನೆ ಐದು ವಾರಗಳಲ್ಲೇ ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಐದು ವಾರಗಳು ಈ ಒಂದು ಬೆಲ್ಲದ ದೀಪವನ್ನ ಹಚ್ಚಿ ನೋಡಿ ಸ್ನೇಹಿತರೆ. ಆಷಾಢ ಮಾಸದಲ್ಲಿ ಯಾವೆಲ್ಲ ದೀಪಗಳನ್ನ ಹಚ್ಬೋದು ಅಂತ ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ಈ ಒಂದು ಬೆಲ್ಲದ ದೀಪವು ಕೂಡ ಒಂದಾಗಿದೆ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.